ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. DPA ಕ್ರಿಯೇಷನ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವತ್ತು ಮಾತೆ ಪಾರ್ವತಿಯ ಒಂದು ಅವತಾರವೇ ಆಗಿರುವಂಥ ನಿಮಿಷಾಂಬ ದೇವಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಆ ಸ್ಥಳ ಎಲ್ಲಿದೆ ಮತ್ತು ಅದರ ವಿಶೇಷತೆ ಏನು ಹಾಗೂ ಸ್ಥಳ ಪುರಾಣ ಏನು ಅಂತ ತಿಳ್ಕೊಳ್ಳೋಣ.
ಈ ಸ್ಥಳಕ್ಕೆ
ಮೈಸೂರಿಂದ 19 ಕಿಲೋಮೀಟರ್ ದೂರವಾಗುತ್ತೆ, ಬೆಂಗಳೂರಿಂದ 127 ಕಿಲೋಮೀಟರ್ ದೂರವಾಗುತ್ತೆ ಹಾಗೂ ಶ್ರೀರಂಗಪಟ್ಟಣದಿಂದ 3 ಕಿಲೋಮೀಟರ್ ದೂರವಾಗುತ್ತೆ. ನಮ್ಮ ಕರ್ನಾಟಕ ರಾಜ್ಯದ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯಲ್ಲಿ ಅನೇಕ ಧಾರ್ಮಿಕ ಕ್ಷೇತ್ರಗಳಿವೆ. ಅದರಲ್ಲಿಯೂ ವಿಶೇಷವಾಗಿ ಕುಟುಂಬದವರೊಂದಿಗೆ ಭೇಟಿ ಮಾಡಬಹುದಾದಂಥ ಹಲವು ಧಾರ್ಮಿಕ ಕ್ಷೇತ್ರಗಳು ಇಲ್ಲಿ ಇದೆ. ಮಂಡ್ಯದ ಸುತ್ತಮುತ್ತಲೇ ಇರುವುದರಿಂದ ಮಂಡ್ಯಕ್ಕೆ ಭೇಟಿ ನೀಡುವವರು ಇಲ್ಲಿರುವ ಸ್ಥಳಗಳನ್ನು ವೀಕ್ಷಿಸಬಹುದು.
ಇಲ್ಲಿ ತುಂಬಿ
ಹರಿಯುವ ಕಾವೇರಿ ನದಿಯ ದಡದಲ್ಲಿ ನೆಲೆಸಿರುವ ಒಂದು ಪರಮ ಪುಣ್ಯ ಕ್ಷೇತ್ರವೇ ವಿಷ್ಣುವು ಶ್ರೀ ರಂಗನಾಥ ಸ್ವಾಮಿಯ ರೂಪದಲ್ಲಿ ನೆಲೆ ನಿಂತಿರುವ ಶ್ರೀರಂಗಪಟ್ಟಣ. ಈ ಶ್ರೀರಂಗಪಟ್ಟಣ ಕ್ಷೇತ್ರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ಗಂಜಾಂ ಎಂಬ ಗ್ರಾಮವಿದ್ದು ಕಾವೇರಿ ನದಿಯ ದಡದಲ್ಲಿ ಪ್ರಶಾಂತವಾಗಿ ನೆಲೆಸಿದ್ದಾರೆ.
ಈ ಗಂಜಾಂ ಕ್ಷೇತ್ರದಲ್ಲಿ ಜಗನ್ಮಾತೆ ಪಾರ್ವತಿಯು ನಿಮಿಷಾಂಬ ದೇವಿಯ ರೂಪದಲ್ಲಿ ನೆಲೆ ನಿಂತಿದ್ದು ಸಹಸ್ರಾರು ಸಂಖ್ಯೆಯಲ್ಲಿ ಬರುವ ಭಕ್ತರನ್ನು ಹರಸುತ್ತಿದ್ದಾಳೆ.
ಈ ನಿಮಿಷಾಂಬ ದೇವಿಯು ನಿಮಿಷ ಮಾತ್ರದಲ್ಲಿಯೇ ಭಕ್ತರ ಕಷ್ಟಗಳನ್ನು ಕಳೆದು ಭಕ್ತಾದಿಗಳನ್ನು ಕಾಪಾಡುತ್ತಾರೆಂದು ಇಲ್ಲಿಗೆ ಬರುವ ಭಕ್ತಾದಿಗಳ ಅಪಾರವಾದ ನಂಬಿಕೆಯಾಗಿದೆ. ಅದರಿಂದಲೇ ಈ ದೇವಿಯನ್ನು ನಿಮಿಷಾಂಬ ದೇವಿ ಎಂದು ಕರೆದು ಪೂಜಿಸಲಾಗುತ್ತದೆ. ಅತ್ಯಂತ ಮಹಿಮೆಯುಳ್ಳ ಪ್ರಭಾವಶಾಲಿ ದೇವಿ ಇವರಾಗಿದ್ದು, ಕೃಷ್ಣಶಿಲೆಯಿಂದ ನಿರ್ಮಿಸಲಾದ ಶ್ರೀ ಚಕ್ರದ ಸಹಿತ ಈ ಕ್ಷೇತ್ರದಲ್ಲಿ ಈ ದೇವಿಯು ನೆಲೆಸಿದ್ದಾರೆ. ಇದೇ ಕಾರಣದಿಂದ ಇದೊಂದು ವಿಶೇಷ ಪುಣ್ಯಕ್ಷೇತ್ರವಾಗಿದೆ. ಈ ದೇವಿಯನ್ನು ಅತ್ಯಂತ ಭಕ್ತಿ ಹಾಗೂ ಶ್ರದ್ಧೆಯಿಂದ ನೆನೆದರೆ ಶೀಘ್ರದಲ್ಲಿ ದೇವಿಯು ಕೃಪೆ ತೋರುತ್ತಾರೆ ಎಂಬ ಅಪಾರವಾದ ನಂಬಿಕೆ ಭಕ್ತರಲ್ಲಿ ಇದೆ.
ಹಾಗೂ ಈ ದೇವಾಲಯವು ನೋಡಲು ತುಂಬಾನೇ ಸುಂದರವಾಗಿದ್ದು ಪ್ರಕೃತಿ ಸೌಂದರ್ಯವನ್ನು ಸಹ ಹೊಂದಿದ್ದು ನೋಡಲು ಭಕ್ತಾದಿಗಳ ಸಾಗರವೇ ಬರುತ್ತದೆ.
ದೇವಾಲಯವು ಸುಮಾರು 300ರಿಂದ 400 ವರ್ಷಗಳ ಹಿಂದೆ ಮೈಸೂರು ಅರಸರಾದ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಆಳ್ವಿಕೆ ಕಾಲದಲ್ಲಿ ಈ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿದೆ. ಆದರೆ ಬಹಳ ಹಿಂದಿನ ಕಾಲದಿಂದಲೂ ಈ ದೇವಿಯು ಅಜ್ಞಾತವಾಗಿ ಉಳಿದಿದ್ದಳು. ಕಾವೇರಿ ನದಿಯ ದಡದಲ್ಲಿ ಹಚ್ಚ ಹಸಿರಿನ ಪ್ರಕೃತಿ ಸೌಂದರ್ಯದ ಮಧ್ಯೆ ನಿರ್ಮಿಸಲಾದ ಅತ್ಯಂತ ಸುಂದರವಾದ ದೇವಾಲಯವು ಇದಾಗಿದೆ.
ಹಾಗೂ ಈ ದೇವಾಲಯವನ್ನು ಯಾರೆಲ್ಲ ನೋಡಿಲ್ಲ ಬಂದೊಂದ್ಸರಿ ವಿಸಿಟ್ ಮಾಡಿ. ಒಂದು ದಿನದ ಪ್ರವಾಸದಲ್ಲಿ ನೋಡಬಹುದಾದಂತ ಅದ್ಭುತವಾದ ದೇವಾಲಯ ಅಂತಾನೆ ಹೇಳ್ಬೋದು ಹಾಗೂ ಶಕ್ತಿಯುತ ದೇವಾಲಯ ಅಂತಾನು ಹೇಳ್ಬೋದು.
ಈ ದೇವಾಲಯದ ಇತಿಹಾಸನ ನೋಡೋದಾದ್ರೆ, ಬಹಳ ಹಿಂದೆ ಸಮನಸ್ಕ ಎಂಬುವವನು ಲೋಕ ಕಲ್ಯಾಣಕ್ಕಾಗಿ ಯಾಗವೊಂದನ್ನು ಏರ್ಪಡಿಸಿರುತ್ತಾರೆ. ಅಂದಿನ ಕಾಲದಲ್ಲಿ ರಾಕ್ಷಸರ ಉಪಟಳ ಬಹಳವಾಗಿದ್ದರಿಂದ ಯಾಗಕ್ಕೆ ರಕ್ಕಸರಿಂದ ಯಾವುದೇ ವಿಘ್ನ ಬಾರದಂತೆ ರಕ್ಷಿಸಲು ಶಿವನ ಹೃದಯದಿಂದ ಜನಿಸಿದ ಅತ್ಯಂತ ವೀರನು ಉಗ್ರ ಸ್ವರೂಪಿಯೂ ಆದ ಮುಕ್ತಕ ಎಂಬ ಋಷಿಯನ್ನು ಯಾಗದ ಉಸ್ತುವಾರಿಯನ್ನಾಗಿ ನೋಡಿಕೊಳ್ಳಲು ಸಮನಸ್ಕನು ನೇಮಿಸಿರುತ್ತಾನೆ. ಇದೇ ಸಂದರ್ಭದಲ್ಲಿ ಜಾನು ಹಾಗೂ ಮಂಡಲ ಎಂಬ ಇಬ್ಬರು ರಾಕ್ಷಸರು ಬ್ರಹ್ಮರಿಂದ ತಮಗೆ ಯಾವುದೇ ಆಯುಧದಿಂದ ಸಾವು ಬಾರದಿರಲಿ ಎಂಬ ವಿಶೇಷ ವರವನ್ನು ಪಡೆದಿರುತ್ತಾರೆ. ಆ ವರದಿಂದಲೇ ಕೊಬ್ಬಿದ ಈ ಇಬ್ಬರು ರಾಕ್ಷಸರು ಸಮನಸ್ಕರು ನಡೆಸುತ್ತಿದ್ದ ಯಾಗಕ್ಕೆ ಅಡಚಣೆಯನ್ನು ಉಂಟು ಮಾಡುತ್ತಾರೆ. ಮುಕ್ತಕ ಋಷಿಯು ಪರಾಕ್ರಮಶಾಲಿಯಾದ್ದರಿಂದ ಸಮನಸ್ಕ ಯಾಗಕ್ಕೆ ಅಡ್ಡಿ ಉಂಟು ಮಾಡುತ್ತಿದ್ದ ಆ ಇಬ್ಬರು ರಾಕ್ಷಸರ ವಿರುದ್ಧ ದಿಟ್ಟತನದಿಂದ ಹೋರಾಡುತ್ತಾರೆ. ಆದರೆ ಬ್ರಹ್ಮನಿಂದ ಇಬ್ಬರು ವರ ಪಡೆದಿದ್ದ ಕಾರಣದಿಂದ ಋಷಿಯ ಯಾವುದೇ ಆಯುಧವು ಈ ಇಬ್ಬರು ರಾಕ್ಷಸರ ಮುಂದೆ ಕೆಲಸ ಮಾಡುವುದಿಲ್ಲ. ಇಂತಹ ಕಷ್ಟ ಸಂದರ್ಭದಲ್ಲಿ ಋಷಿಯು ಜಗನ್ಮಾತೆ ಪಾರ್ವತಿಯನ್ನು ಅತ್ಯಂತ ಶ್ರದ್ಧೆ ಹಾಗೂ ಭಕ್ತಿಯಿಂದ ಪ್ರಾರ್ಥಿಸುತ್ತಾರೆ. ಇವರ ಪ್ರಾರ್ಥನೆಗೆ ಪ್ರಸನ್ನಳಾದ ಪಾರ್ವತಿ ದೇವಿಯು ಅಲ್ಲಿ ನಡೆಯುತ್ತಿದ್ದ ಯಾಗದ ಕುಂಡದಿಂದಲೇ ಉದ್ಭವಿಸುತ್ತಾಳೆ. ಆ ಇಬ್ಬರು ರಾಕ್ಷಸರು ಪಡೆದಿದ್ದ ವರದ ಬಗ್ಗೆ ಅರಿತಿದ್ದ ಪಾರ್ವತಿಯು ತನ್ನ ದಿವ್ಯ ದೃಷ್ಟಿಯಿಂದ ಆ ಇಬ್ಬರು ರಾಕ್ಷಸರ ದೃಷ್ಟಿಸಿ ನೋಡುತ್ತಾರೆ. ದೇವಿಯ ಆ ಕಣ್ಣೋಟದ ತೇಜಸ್ಸು ಎಷ್ಟು ಭಯಂಕರವಾಗಿತ್ತೆಂದರೆ ನಿಮಿಷ ಮಾತ್ರದಲ್ಲಿಯೇ ಆ ಇಬ್ಬರು ರಾಕ್ಷಸರು ಭಸ್ಮವಾಗಿ ಹೋಗುತ್ತಾರೆ. ಹೀಗೆ ನಿಮಿಷ ಮಾತ್ರದಲ್ಲಿ ಆ ಇಬ್ಬರು ರಾಕ್ಷಸರನ್ನು ಯಾವುದೇ ಆಯುಧದ ಸಹಾಯವಿಲ್ಲದೆ ವಧಿಸಿದ ಕಾರಣ ಪಾರ್ವತಿ ದೇವಿಗೆ ನಿಮಿಷಾಂಬೆ ಅಥವಾ ನಿಮಿಷಾಂಬಿಕೆ ಎಂಬ ಹೆಸರು ಬಂದಿದೆ. ಇದು ಈ ದೇವಿಯ ಇತಿಹಾಸವಾಗಿರುತ್ತದೆ. ಹಾಗೂ ನಿಮಿಷಾಂಬ ದೇವಿಯು ಚಿನ್ನಾಭರಣ, ಕೆಂಪು ಗುಲಾಬಿ ಹಾಗೂ ಹೂಮಾಲೆಗಳಿಂದ ಅಲಂಕೃತಗೊಂಡಿರುವುದನ್ನು ನೋಡಲು ಎರಡು ಕಣ್ಣು ಸಾಲುವುದಿಲ್ಲ. ಹಾಗೂ ಇಲ್ಲಿ ಶಿವನು ಅಕ್ಷಯೇಶ್ವರ ಎಂಬ ಹೆಸರಿನಿಂದ ನೆಲೆಸಿದ್ದಾರೆ. ಈ ಶಿವಲಿಂಗಕ್ಕೆ ದೀಪಾರಾಧನೆ ಮಾಡಿಕೊಂಡ ನಂತರವೇ ದೇವಿ ಪೂಜೆಯನ್ನು ನಡೆಸಲಾಗುತ್ತದೆ. ಶಿವನ ಲಿಂಗದ ಎದುರು ನಂದಿ ವಿಗ್ರಹವಿದೆ. ಅಷ್ಟೇ ಅಲ್ಲದೆ ಈ ಸನ್ನಿಧಾನದಲ್ಲಿ ಲಕ್ಷ್ಮೀನಾರಾಯಣ ದೇವಾಲಯವೂ ಇದೆ. ಹಾಗೂ ಈ ಮೂರು ದೇವಾಲಯಗಳು ಪಕ್ಕ ಪಕ್ಕದಲ್ಲಿಯೇ ಇದೆ. ಹಾಗೂ ಪ್ರತಿದಿನವೂ ನಿಮಿಷಾಂಬ ದೇವಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಭಕ್ತಾದಿಗಳು ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೂ ದರ್ಶನ ಪಡೆದುಕೊಳ್ಳಬಹುದು. ಹಾಗೂ ಇಲ್ಲಿನ ವಿಶೇಷತೆ ಏನಂದ್ರೆ ಇಲ್ಲಿ ಒಂದು ಬಲಿಪೀಠ ಕೂಡ ಇದೆ. ಬೃಹತ್ತಾದ ಗಂಟೆಯೂ ಸಹ ಇದೆ. ಇಲ್ಲಿನ ಅರ್ಚಕರು ಇಲ್ಲಿಯ ಕಾಗೆಗಳಿಗೆ ಆಹಾರವನ್ನು ಇಟ್ಟು ಒಂದು ಬಾರಿ ಗಂಟೆಯನ್ನು ಜೋರಾಗಿ ಬಾರಿಸಿದರೆ ಕ್ಷಣದಲ್ಲೇ ಎಲ್ಲಾ ಕಾಗೆಗಳು ಒಟ್ಟಾಗಿ ಬಂದು ಆಹಾರವನ್ನು ಸ್ವೀಕರಿಸಿ ತಿಂದು ಆರಿ ಹೋಗುತ್ತದೆ. ಗಂಟೆಯನ್ನು ಬಡಿದರಷ್ಟೇ ಕಾಗೆಗಳು ಬರುತ್ತವೆ, ಬೇರೆ ಸಮಯದಲ್ಲಿ ಈ ಕಾಗೆಗಳು ಬರುವುದಿಲ್ಲ. ಹಾಗೂ ಇಲ್ಲಿ ವಿಶೇಷ ಪೂಜೆಯಲ್ಲಿ ನಿಮಿಷಾಂಬ ದೇವಿಯ ಉತ್ಸವವು ನಿಮಿಷಾಂಬ ಜಯಂತಿ ಎಂಬ ಹೆಸರಿನಲ್ಲಿ ನಡೆಯುತ್ತದೆ. ಪ್ರತಿ ವರ್ಷ ವೈಶಾಖ ಶುದ್ಧ ದಶಮಿಯ ದಿನದಂದು ಈ ಜಯಂತಿ ನಡೆಯುತ್ತದೆ. ನವರಾತ್ರಿಯ ದಿನದಂದು ವಿಶೇಷ ಪೂಜೆಗಳು, ವಿಶೇಷ ಅಲಂಕಾರವು ಅದ್ದೂರಿಯಾಗಿ ನಿಮಿಷಾಂಬ ದೇವಿಗೆ ನಡೆಯುತ್ತದೆ.
ಹಾಗೂ ಇಲ್ಲಿ ಎಲ್ಲಾ ಹಬ್ಬಗಳಲ್ಲೂ ವಿಶೇಷ ಪೂಜೆಗಳು ನಡೆಯುತ್ತದೆ. ಹಾಗೂ ಇಲ್ಲಿ ದಾಸೋಹ ವ್ಯವಸ್ಥೆಯು ಇದ್ದು ಬಂದ ಭಕ್ತರಿಗೆ ಪ್ರಸಾದವೂ ಸಹ ದೊರಕುತ್ತದೆ. ನೋಡಿದ್ರಲ್ಲ, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you for watching.